ನಮಸ್ತೆ, ನಾನಿವತ್ತು sabbasige soppin uppittu ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಸಣ್ಣ ರವೆ, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿ ಕೊಬ್ಬರಿ ತುರಿ, ಈರುಳ್ಳಿ, ಹಸಿ ಶೇಂಗಾ, ಹಸಿ ಶುಂಠಿ, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಉಪ್ಪು, ಎಣ್ಣೆ ಮತ್ತು ನೀವು ನೀರನ್ನು ಕುದಿಟ್ಕೊಂಬಿಡಿ. ಕುದಿ ನೀರು ಹಾಕಿದರೆ ಚೆನ್ನಾಗಿರುತ್ತೆ ಉಪ್ಪುಮಾ. ಈಗ ರವೆ ಹುರ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಹಾಕೋತೀನಿ. ಈಗ ರವೆ ಹಾಕೊಂಡ್ಬಿಡ್ತೀನಿ ನಾನು. ಈಗ ರವಾನ ಹುರ್ಕೊಂಡ್ಬಿಡ್ಬೇಕು. ಇದು ರವೆ ಸಣ್ಣ ಗಸಗಸೆ ಥರ ಕಾಳು ಕಾಳಾಗಿ ಬರುತ್ತೆ. ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ ರವಾನ. ಕೈಯಲ್ಲಿ ಕೂಡ ಹಗುರಗುರಾಗಿ ಬರುತ್ತಲ್ಲ, ಅಲ್ಲಿ ತನಕ ರವಾನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ರವಾನಾಗಿ ಹುರ್ಕೊಂಡಿದ್ದಾಗಿದೆ. ಈಗ ತಕ್ಕೊಂಡ್ಬಿಡ್ತೀನಿ. ನಾನು ಇದೇ ಕಡಾಯಿನ ಉಪಯೋಗ ಮಾಡ್ತೀನಿ. ಮತ್ತು ಇದರಲ್ಲಿನೇ ಒಗ್ಗರಣೆ ಹಾಕೊಂಡ್ಬಿಡ್ತೀನಿ. ಮೊದಲಿಗೆ ಎಣ್ಣೆ ಹಾಕೊಂಡ್ಬಿಡಿ. ಮೊದಲಿಗೆ ಶೇಂಗಾ ಹಾಕೊಂಡ್ಬಿಡೋಣ. ಶೇಂಗಾ ಚೆನ್ನಾಗಿ ಫ್ರೈ ಮಾಡ್ತೀನಿ.
ಶೇಂಗಾನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ.
ಫ್ರೈ ಮಾಡಿದಿದ್ರೆ ಅದು ಕೂಡ ನಡೆಯುತ್ತೆ ನೋಡಿ. ಈಗ ಶೇಂಗಾ ಫ್ರೈ ಆಗಿದೆ. ಕಡಲೆಬೇಳೆ ಹಾಕೊಂಡ್ಬಿಡ್ತೀನಿ. ಫ್ರೈ ಮಾಡ್ಕೊಳ್ಳಿ. ಈಗ ಉದ್ದಿನಬೇಳೆ ಹಾಕೊಂಡ್ಬಿಡಿ. ಫ್ರೈ ಮಾಡ್ಕೊಳ್ಳಿ. ಅದನ್ನು ಕೂಡ ಎಲ್ಲ ಹಸಿ ವಾಸನೆ ಹೋಗಬೇಕು, ಆ ಥರ ಫ್ರೈ ಮಾಡ್ಕೊಳ್ಳಿ. ತುಂಬಾ ಫ್ರೈ ಮಾಡ್ಕೋಬೇಡಿ. ಈರುಳ್ಳಿ ಎಲ್ಲ ಫ್ರೈ ಆಗುತ್ತಲ್ಲ, ಅದ್ರ ಜೊತೆ ಇದು ಕೂಡ ಫ್ರೈ ಆಗುತ್ತೆ. ತುಂಬ ಕೆಂಪು ಮಾಡ್ಕೊಂಡು ಕಪ್ಪಗಾಗ್ಬಿಡುತ್ತೆ ಉದ್ದಿನಬೇಳೆ, ಕಡಲೆಬೇಳೆ. ಹೀಗಾಗಿ ಈಗ ಸಾಸಿವೆ ಹಾಕೊಂಡ್ಬಿಡ್ತೀನಿ, ಜೀರಿಗೆ, ಈಗ ಹಸಿ ಶುಂಠಿ ಹಾಕೊಂಡ್ಬಿಡಿ. ಫ್ರೈ ಮಾಡ್ಕೊಳ್ಳಿ. ಈಗ ಈರುಳ್ಳಿ ಹಾಕೊಂಡ್ಬಿಡ್ತೀನಿ. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡಿ. ಈರುಳ್ಳಿ ಜೊತೆನೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕೋತೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಉಪ್ಪು, ಸಾಲ್ಟ್ ನೀವು ನೋಡ್ಕೊಂಡು ಹಾಕೊಳ್ಳಿ, ಮತ್ತೆ ಬೇಕಿದ್ರೆ ಹಾಕೋಬೋದು. ಈಗ ಈರುಳ್ಳಿ ಫ್ರೈ ಆಗಲಿಕ್ಕೆ ಹಾಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಂಡ್ಬಿಡ್ತೀನಿ. ಫ್ರೈ ಮಾಡ್ಕೊಂಬಿಡಿ. ಇದರಲ್ಲಿ ಒಂದು ರವೆ ತಗೊಂಡಿದ್ದೀನಲ್ಲ, ಇದರಲ್ಲಿ ನಾನು 3 ಕಪ್ಪಿನಷ್ಟು ನೀರು ತಗೋತೀನಿ. ಈಗ ಸಬ್ಬಸಿಗೆ ಸೊಪ್ಪು ಹಾಕೊಂಡ್ಬಿಡಿ. ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತೀನಿ. ಇದು ಚೆನ್ನಾಗಿ ಕುದೀಲಿ. ಸ್ವಲ್ಪ ಉಪ್ಪು ಹಾಕೋತೀನಿ, ಕಡಿಮೆ ಆಗಿದೆ. ರವೆ ಹಾಕೊಂಡ್ಬಿಡ್ತೀನಿ. ನಿಧಾನಕ್ಕೆ ಹಾಕೊಳ್ಳಿ, ಗಂಟಾಗ್ಬಿಡುತ್ತೆ.
ಒಂದ್ಸರಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಮೇಲೆ ಮುಚ್ಚಿಬಿಡಿ, ಹಿಡಿಯುತ್ತೆ. ಲಿಡ್ ಕ್ಲೋಸ್ ಮಾಡ್ಕೊಂಬಿಡಿ. ನೋಡಿ, ಈಗ ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ. ಈಗ ನಾನು ಮೇಲೆ ಸ್ವಲ್ಪ ಹಸಿ ಕೊಬ್ಬರಿ ತುರಿ ಹಾಕ್ತೀನಿ. ಸ್ವಲ್ಪ ಹಾಕ್ಕೊಡಿ, ಜಾಸ್ತಿ ಹಾಕೋಬೇಡಿ. ಇದು ಆಪ್ಷನಲ್ ಕೊಬ್ಬರಿ, ಬಟ್ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಇದು. ಇದು ಹಾಕಿದ ಮೇಲೆ ಜಾಸ್ತಿ ಹೊತ್ತು ಬಿಸಿ ಮಾಡ್ಕೋ ಹಾಗಿಲ್ಲ ಉಪ್ಪಿಟ್ಟನ್ನ. ಸ್ಟವ್ ಬಂದ್ ಮಾಡ್ಕೊಂಡಿದ್ದೀನಿ. ಇದು ರೆಡಿಯಾಗಿದೆ. ನೋಡಿ, ಈಗ sabbasige soppin uppittu ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಕೊಬ್ಬರಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ.